Darshan ಅವರಿಂದ ಬ್ಯಾಡ್ ಮ್ಯಾನರ್ಸ್. Darshan ಅವರು ಮೀಡಿಯಾದವರಿಗೆ, ಮೀಡಿಯಾದ ಕ್ಯಾಮ್ರಾಗಳಿಗೆ ಮಧ್ಯದ ಬೆರಳನ್ನು ತೋರಿಸಿ ಅವಮಾನ ಮಾಡಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ Darshan ಅವರ ಅಹಂಕಾರ ಕರಗಿಲ್ಲ. ಇದೆಲ್ಲವೂ ಕೂಡ ನ್ಯೂಸ್ ಚಾನೆಲ್ಗಳಲ್ಲಿ ಪ್ರಸಾರ ಆಗ್ತಾ ಇರ್ತಕ್ಕಂಥ ಟೈಟಲ್ಗಳು ಅಥವಾ ದೊಡ್ಡ ದೊಡ್ಡ ಮಟ್ಟದ ಮಾತುಗಳು ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ನಾವು ಹೇಳ್ತಕ್ಕಂಥದ್ದು, ಇನ್ನು ಇವು ಇದೆಲ್ಲವೂ ಆದ ಮೇಲೆ ಮೀಡಿಯಾದವರಿಗೆ ಬೇಜಾನು ಉರಿದಿದೆ, ಉರ್ಕೊಂಡಿದೆ. ಎಸ್, ಅದನ್ನು ಮಧ್ಯದ ಬೆರಳನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ಮೀಡಿಯಾದವರು ನಾಳೆಯಿಂದ ನ್ಯೂಸನ್ನು ಮಾಡೋದನ್ನು ಬಿಟ್ಟು ಬಿಡ್ತಾರೆ, Darshan ಅವರ ನ್ಯೂಸನ್ನು ಮಾಡೋದನ್ನು ಬಿಟ್ಟು ಬಿಡ್ತಾರೆ. ಎಸ್, ಇದೆಲ್ಲವನ್ನು ಕೂಡ Darshan ಅವರು ಯಾಕೆ ಮಾಡಿದ್ರು ಅಂತ ಅಂದರೆ, ಇದುವರೆಗೂ ಕೂಡ Darshan ಅವರನ್ನು ನ್ಯೂಸನ್ನು ನ್ಯೂಸ್ ಥರ ಪ್ರಸಾರ ಮಾಡಿದರೆ ಅವರಿಗೆ ಬೇಜಾರು ಆಗ್ತಿರಲ್ವೋ Darshan ಅವರಿಗೆ. ಆದರೆ ಕೆಲವರು ಮೀಡಿಯಾದಲ್ಲಿ ಇರ್ತಕ್ಕಂಥವರು, ಟಿ ವಿ ಚಾನಲಲ್ಲಿ ಕುಳಿತಂಥವರು ಪರ್ಸನಲ್ ಆಗಿ ತೆಗೆದುಕೊಂಡು ಏನೋ ದ್ವೇಷವನ್ನು ಸಾಧಿಸುವ ರೀತಿಯಲ್ಲಿ Darshan ಅವರನ್ನು ಪರ್ಸನಲ್ ಆಗಿ ತೆಗೆದುಕೊಂಡು ಏನು ಬೇಕು ಎಲ್ಲವನ್ನು ಮಾಡಿಸ್ತಾ ಹೊರಟರು. ಕೊನೆಗೂ ಬೆಂಗಳೂರಿಂದ ಬಳ್ಳಾರಿ ಜೈಲಿಗೂ ಕೂಡ ಶಿಫ್ಟ್ ಮಾಡಿಸೋಬಿಟ್ರು. ಇದೆಲ್ಲವೂ ಮೀಡಿಯಾದವರ ಏನೋ ಅವರನ್ನು ಏನು ಅವ್ರೇನು ಪ್ರಸಾರ ಮಾಡಿದ್ರು ನ್ಯೂಸ್ಗಳು, ಅದೆಲ್ಲದರಿಂದ ಆಗಿರತಕ್ಕಂಥದ್ದು. Darshan ಅವ್ರಿಗೂ ಕೂಡ ಇದೆಲ್ಲವನ್ನು ಕೂಡ ನೋಡಿದ ಮೇಲೆ ಅವ್ರಿಗೂ ಕೂಡ ಉರಿದಿದೆ. ಇನ್ನು ಉರಿಸ್ಲೇಬೇಕಲ್ವಾ? ಎಸ್, ಮಧ್ಯದ ಅವ್ರಿಗೆ ಇದ್ದೊಂದು ಅಲ್ಲಿ ನೋಡಿ ಯಾವ ರೀತಿ ಅವ್ರಿಗೆ Darshan ಅವರಿಗೆ ಯಾವ ರೀತಿ ಟ್ರಿಗರ್ ಆಗಿದೆ ಅಂತ. ಎಸ್, ಇವಾಗ ನಿಜವಾಗ್ಲೂ ಮೀಡಿಯಾದವರು ಆ ಮಧ್ಯದ ಬೆರಳನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ಆಲ್ಮೋಸ್ಟ್ ನಾನೊಂದು ಇವತ್ತೇ ನ್ಯೂಸ್ ನೋಡ್ತಾ ಇದ್ದೆ, ತಣ್ಣಗಾಗಿದೆ ಆಲ್ಮೋಸ್ಟ್ ನ್ಯೂಸ್ ಚಾನಲ್ಗಳು. ಇನ್ನು ನಾಳೆ ನಾಡಿದ್ರಿಂದ ಏನು ಈ ಜೈಲ್ ಮುಂದ್ಗಡೆ ಕ್ಯಾಮ್ರಾ ಹಾಕೊಂಡು ಕೂತ್ಬಿಟ್ಟಿರ್ತಾರೆ ಈ ಟಿ ವಿ ಮಾಧ್ಯಮದವರು, ಅವು ಕೂಡ ಎತ್ತಂಗಡಿ ಆಗ್ತವೆ ಅಂತ ಅನಿಸುತ್ತೆ. ಯಾಕೆಂದ್ರೆ ಆ ಮಟ್ಟಿಗೆ Darshan ಅವರು ಸರಿಯಾಗಿ ಟಾಂಗ್ ಕೊಟ್ಟಿದ್ದಾರೆ. ಎಸ್, ನಿಜವಾಗ್ಲೂ ಇತ್ತೀಚಿನ ದಿನಗಳಲ್ಲಿ ಮೀಡಿಯಾದವರನ್ನ ಯಾವ ಮಟ್ಟಿಗೆ ನಮ್ಮ ಕರ್ನಾಟಕದಲ್ಲಿ ತೆಗಳ್ತಾ ಇದ್ದಾರೆ ಅಂತ ಗೊತ್ತಿದೆ. ಯಾಕೆಂದರೆ ಅವರು ನ್ಯೂಸನ್ನು ಪ್ರಸಾರ ಮಾಡಬೇಕು, ಅದು ಬಿಟ್ಟು ನೋಡಿ ಈಗ ನಮ್ಮ ಸೌಜನ್ಯ ಪ್ರಕರಣ ಅವರಿಗೆ ನ್ಯಾಯ ಕೊಡ್ಸೋಕ್ಕಾಯ್ತಾ? ಅಥವಾ ಅವರ ಅವರ ನ್ಯೂಸನ್ನು ಸರಿಯಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಸರಿಯಾಗಿ ಪ್ರಸಾರ ಮಾಡಿ ಅವರಿಗೆ ಒಂದು ನ್ಯಾಯ ಕೊಡ್ಸೋಕ್ಕಾಯ್ತಾ? ಇಲ್ಲ. ಯಾರು ಈ ರೀತಿ Darshan ಅವ್ರ ರೀತಿ ಸಿಗ್ತಾರೋ, ಯಾರು T R P T R ಪಿಗೆ ಸರಿಯಾಗಿ ಸಿಗ್ತಾರೋ ಅಂತ ಅವ್ರನ್ನ ಹಿಡ್ಕೊಂಡು ಅವರ ಬದುಕನ್ನು ಇನ್ನೂ ಅಧ್ವಾನ ರೀತಿಗೆ ತಗೊಂಡೋಗುವಂಥ ಒಂದು ಕೆಲಸವನ್ನು ಇವತ್ತು ಟಿ ವಿ ಮಾಧ್ಯಮಗಳು ಮಾಡ್ತಾ ಇವೆ. ನಿಜವಾಗ್ಲೂ ಇವತ್ತು ಹೆಣ್ಣು ಮಕ್ಕಳಿಗೆ ಆಗಿರ್ತಕ್ಕಂಥ ಅನ್ಯಾಯ ಆಗಿರ್ಬೋದು, ರೇಪ್ಗಳಾಗಿರ್ಬೋದು, ಅವಕ್ಕೆಲ್ಲವಕ್ಕೂ ಕೂಡ ಎಲ್ಲೂ ಕೂಡ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ ಈ ಟಿ ವಿ ಮಾಧ್ಯಮಗಳಿಗೆ. ಎಸ್, ನಿಮಗೆಲ್ಲ ಏನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ.